Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PD Creation YouTube channel. Friends, Gruhalakshmi ಯೋಜನೆ ಕಂತುಗಳು ಎಲ್ಲ ಬಿಡುಗಡೆಯಾಗಿ ಗೃಹಲಕ್ಷ್ಮಿಯ ಕೈ ಸೇರಿದೆ. ಆದರೆ ಇನ್ನು ಎರಡು ಕಂತುಗಳು ಮಾತ್ರ ಬಿಡುಗಡೆ ಆಗಿಲ್ಲ ಅಂತ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗಳನ್ನ ಮಾಡ್ತೀರಿ. ಸರ್, ಎರಡು ಕಂತು ನಮಗೆ ಬಂದಿಲ್ಲ, 23, 24 ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಅಪ್ಡೇಟ್ನ ಕೊಡಿ, ಮಾಹಿತಿ ಕೊಡಿ. ಈ ತಿಂಗಳೇನಾರು ಬಿಡುಗಡೆ ಆಗುತ್ತಾ? ದಸರಾ ಹಬ್ಬಕ್ಕೆ ಬಿಡುಗಡೆ ಮಾಡಿಕೊಡ್ತಾರ ಒಟ್ಟಿಗೆ? ಯಾವಾಗ ಬಿಡುಗಡೆ ಆಗ್ಬೋದು, ಅಪ್ಡೇಟ್ನ ಕೊಡಿ ಅಂತ ಎಲ್ಲರೂ ಕಮೆಂಟ್ಗಳನ್ನ ಮಾಡ್ತೀರಿ. ನಾನಿವತ್ತಿನ ವೀಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬಿಡುಗಡೆ ಆಗ್ತಿದೆ, ಪೆಂಡಿಂಗ್ ಕಂತು, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಕಂತಿನ ಕುರಿತು ಅಂತ full update pin to pin ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ಅಲ್ಲಿ ಬರ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆ ತನಕ ನೋಡಿ. ಮತ್ತು ವೀಡಿಯೋಗೊಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ ಫ್ರೆಂಡ್ಸ್ ವೀಡಿಯೋಗೆ ಫಸ್ಟು. ಫ್ರೆಂಡ್ಸ್, ಬನ್ನಿ ವೀಡಿಯೋ ಶುರು ಮಾಡೋಣ. Let's begin the video. Friends, Gruhalakshmi ಯೋಜನೆಯ ಪೆಂಡಿಂಗ್ ಕಂತುಗಳು ಯಾವ ಬಿಡುಗಡೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಇವಾಗ ಗೊತ್ತಿರೋ ಹಾಗೆ ಎಲ್ರಿಗೂ 22 ಕಂತುಗಳು ಬಿಡುಗಡೆ ಆಗಿದೆ ಅಂದ್ಕೊಂಡಿದ್ದೀರಾ. ಆದರೆ 22 ಕಂತಲ್ಲ, 23 ಕಂತುಗಳು ಬಿಡುಗಡೆ ಆಗಿದೆ. ಇನ್ನು ಕೇವಲ ಒಂದೇ ಒಂದು ಕಂತು ಮಾತ್ರ ಸರ್ಕಾರದಿಂದ ಬಾಕಿ ಉಳ್ಕೊಂಡಿದೆ, ಪೆಂಡಿಂಗ್ ಉಳ್ಕೊಂಡಿದೆ 2000 ರೂಪಾಯಿನ. ಅದು ನಿಮಗೆ ಆಗಸ್ಟ್ ತಿಂಗಳದೊಂದು ಬಿಡುಗಡೆ ಆಗ್ತು ಅಂದರೆ ನಿಮಗೆ ಎಲ್ಲ ಕಂತುಗಳು ಜಮಾ ಆದಾಗೇ. ಆದರೆ ಇನ್ನೂ ಕೆಲವು ಮಹಿಳೆಯರಿಗೆ ಒಂದು ಎರಡು ಕಂತುಗಳು ಪೆಂಡಿಂಗ್ ಉಳ್ಕೊಂಡಿದೆ. ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗಳನ್ನ ಮಾಡಿ ಕೇಳ್ತೀರಿ, ಸರ್ ಯಾವಾಗ ಬಿಡುಗಡೆ ಆಗುತ್ತೆ ಪೆಂಡಿಂಗ್ ಅಂತ ತಿಳಿಸ್ಕೊಡಿ, ಮತ್ತು ಆಗಸ್ಟದು ಯಾವಾಗ ಬಿಡುಗಡೆ ಆಗುತ್ತೆ ತಿಳಿಸ್ಕೊಡಿ ಅಂತ. ನಿಮಗೆ ಪೆಂಡಿಂಗ್ ಕಂತುಗಳು ಯಾವಾಗ ಬಿಡುಗಡೆ ಆಗ್ತಿದೆ ಅಂದರೆ ಆಗಸ್ಟ್ ತಿಂಗಳದು 2000 ರೂಪಾಯಿ ಅಮೌಂಟ್ ಬಂದ ನಂತರ ಪೆಂಡಿಂಗ್ ಕಂತೆಲ್ಲ ಸಪ್ರೇಟು ಜಮಾ ಆಗುತ್ತೆ ನಿಮಗೆ. ಇವಾಗ ಆಗಸ್ಟ್ ತಿಂಗಳದು ಯಾವಾಗ ಬಿಡುಗಡೆ ಆಗ್ತಾಯಿದೆ ಅಂತ ನೋಡೋದಾದರೆ ನಿಮಗೆ ನಾಳೆ ಶನಿವಾರ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಅಂತಾದ 24 ನಿಮಗೆ ಬಿಡುಗಡೆ ಆಗ್ತಾಯಿದೆ 2000 ರೂಪಾಯಿನ. ನಾಳೆ ಶನಿವಾರ 12:30 ನಂತರ ಎಲ್ಲರ ಬ್ಯಾಂಕ್ ಖಾತೆಗಳಿಗೂ, ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾಯಿದೆ. ಎಲ್ಲ ಜಿಲ್ಲೆಯವ್ರಿಗೂ ಕೂಡ ನಾಳೆ 12:30 ನಂತರ ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ, ಜಮಾ ಆಗಿರುತ್ತೆ 2000 ರೂಪಾಯಿನ. ಮತ್ತು ಪೆಂಡಿಂಗ್ ಅಂತೂ ಈ ವಾರ 23 ಬಿಡುಗಡೆ ಆಗಿದೆ. 24ನೇ ಕಂತು 2000 ರೂಪಾಯಿ ಜಮಾ ಆದಮೇಲೆ ಪೆಂಡಿಂಗ್ ಕಂತು ಉಳ್ಕೊಂಡಿರೋದಿಲ್ಲ. ನಿಮಗೆ ನೆಕ್ಸ್ಟ್ ವೀಕು ದಸರಾ ಹಬ್ಬದೊಳಗೆ ಎಲ್ಲ ಪೂರ್ತಿಯಾಗಿ ಜಮಾ ಮಾಡಿಕೊಡ್ತೀನಿ ಅಂತ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದೊಂದು ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. ಹಬ್ಬದೊಳಗೆ ಯಾವುದೇ ರೀತಿ ಪೆಂಡಿಂಗನ್ನು ಉಳಿಸ್ಕೊಳ್ಳೋದಿಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಅವರೇ ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.